ನಮಸ್ಕಾರ ಎಲ್ಲರಿಗೂ. ಆ, ಇವತ್ತೇನು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸ್ವರಾಜ್ಯ ಒಂದು ಕಲ್ಪನೆಯ ಬಗ್ಗೆ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ವಿ. ಎಲ್ಲ ಜನರು ಬಂದು ಸಂ- ಸಂಘ ಸಂಸ್ಥೆಗಳು, ಮಕ್ಕಳು, ಮಹಿಳೆಯರು, ರೈತರು, ಯುವಕರು ಈ ಇಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಆ ಕಾರ್ಯಕ್ರಮ ಭಾಗವಹಿಸ್ಕೊಂಡು ಅಲ್ಲಿ ಸ್- ಮಾಹಿತಿಯನ್ನ ತಗೊಂಡು ಹೋಗಿದ್ದೀರಿ. ಮುಂದಿನ ದಿನಗಳಲ್ಲಿ ತಾವುಗಳೆಲ್ಲ ಈ ಮಾಹಿತಿ ತಗೊಂಡೋಗಿರೋದನ್ನ ಕಾರ್ಯರೂಪಕ್ಕೆ ತರಕ್ಕೆ ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ಮಾಡಿ, ನಾವು ನಿಮ್ಗಳ ಜೊತೆ ಕೈ ಜೋಡಿಸಿ ಯಾವ ತರ ಈ ಸ್ವರಾಜ್ಯದ ಮಹಾತ್ಮ ಗಾಂಧಿ ಅವರ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ನಿಮ್ ಜೊತೆ ಕೈ ಜೋಡಿಸ್ತೀವಿ. ಇವತ್ತು ನಮ್ಗೆ ನೀವಿಷ್ಟು ಜನ ಬಂದು ಈ ಮಾಹಿತಿನ ತಗೊಂಡೋಗಿರೋದಕ್ಕೋಸ್ಕರ ನಮ್ಮಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆತ್ಮವಿಶ್ವಾಸ ಮೂಡಿದೆ. ಅದನ್ನ ಇಟ್ಕೊಂಡು ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತೀವಿ, ನಮ್ ಇನ್ನೂ ಹುಮ್ಮಸ್ಸಿಂದ ಕೆಲಸ ಮಾಡ್ತೀವಿ. ನೀವು ನಮ್ಮ ಜೊತೆ ಎಲ್ಲ ಕೈ ಜೋಡಿಸಿ ಅಂತ ಹೇಳ್ತಾ, ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲರಿಗೂ.